ಫುಡ್ ಪ್ರೊಸೆಸಿಂಗ್ ಇಂಡಸ್ಟ್ರೀಸ್ ಪ್ರಧಾನಮಂತ್ರಿಯವರ ಒಂದು ಹೊಸ ಕಲ್ಪನೆ. ಪ್ರಧಾನಮಂತ್ರಿಯವರ ಅಪೇಕ್ಷೆ ಇರುವಂಥದ್ದು ರೈತರ, ಮೀನುಗಾರರ ಬದುಕನ್ನು ಹಸನ ಮಾಡಬೇಕು ಮತ್ತು ಅವರ ಆದಾಯವನ್ನು ಇಮ್ಮಡಿ ಮಾಡಬೇಕು ಅಂಥೇಳಿ. ಅವರ ಆದಾಯ ಇಮ್ಮಡಿ ಆಗಬೇಕು ಅಂತಂದರೆ ನಾವು ಬೆಳೆದಂಥ ಅಥವಾ ನಾವು ಕೃಷಿ ಮಾಡಿದಂಥ ಕೃಷಿ ಉತ್ಪನ್ನಗಳಾಗಲಿ ಅಥವಾ ಮೀನುಗಾರಿಕೆ ಆಗಲಿ ಅದು ನಮ್ಮಲ್ಲೇ ಉಳಿದ್ರೆ ಅಷ್ಟೊಂದು ರೇಟ್ ಬರಲ್ಲ. ಇದನ್ನು ಪ್ರೋಸೆಸ್ಡ್ ಫುಡ್ ಆಗಿ ಮಾಡಿ, ವ್ಯಾಲ್ಯೂ ಆ್ಯಡೆಡ್ ಮಾಡಿ ತಿನ್ನುವ ಜನರ ಕೈಗಳಿಗೆ ಕೊಡಬೇಕು ಅನ್ನುವಂಥದ್ದು ಪ್ರಧಾನಮಂತ್ರಿಯವರ ಅಪೇಕ್ಷೆ. ಅದಕ್ಕಾಗಿ ಫುಡ್ ಪ್ರೊಸೆಸಿಂಗ್ ಇಂಡಸ್ಟ್ರಿಯನ್ನು ಅನ್ನುವಂಥ ಒಂದು ಖಾತೆಯನ್ನು ಅವರು ಮಾಡಿದರು. ಈ ಖಾತೆಗೆ ಒತ್ತು ಕೊಡೋದನ್ನು ಮಾಡಿದರು. ಆರಂಭದಲ್ಲೇ ಇದಕ್ಕೆ ಸುಮಾರು ಎಂಟುನೂರು ಕೋಟಿ ರೂಪಾಯಿಯನ್ನು ಫಸ್ಟ್ ಆ ಖಾತೆ ಮಾಡುವಂಥ ಸಂದರ್ಭದಲ್ಲಿ ಕೊಟ್ಟರು. ಇದನ್ನು ಫುಡ್ ಪ್ರೊಸೆಸಿಂಗ್ ಇಂಡಸ್ಟ್ರಿಗಳಿಗೆ, ಮುಖ್ಯವಾಗಿ ಸ್ಟಾರ್ಟಪ್ಗಳಿಗೆ, ಹೊಸದಾಗಿ ಯಾರು ನಮ್ಮ ಹುಡುಗರು ಫುಡ್ ಪ್ರೊಸೆಸಿಂಗನ್ನು ಆರಂಭ ಮಾಡ್ತಾರೆ ಇದಕ್ಕೆ ಕೊಡಬೇಕನ್ನುವಂಥದ್ದನ್ನು ಅವರು ತೀರ್ಮಾನ ಮಾಡಿದರು. ಬಹಳಷ್ಟು ಇದರಲ್ಲಿ ಮಾಡುವಂಥದ್ದಿದೆ. ಯಾಕೆಂದರೆ ಈಗಾಗಲೇ ಫುಡ್ ಪ್ರೊಸೆಸಿಂಗ್ ಇಂಡಸ್ಟ್ರಿಗಳಿದ್ದಾವೆ, ಇದಕ್ಕೆ ಬೇಕಾದಂಥ ರಿಸರ್ಚ್ ಇನ್ಸ್ಟಿಟ್ಯೂಟ್ ದೇಶದಲ್ಲಿ ಇದೆ. ಅದರ ಜೊತೆಗೆ ಪ್ರಧಾನಮಂತ್ರಿಯವರು ದೇಶದ ಬೇರೆ ಬೇರೆ ಭಾಗದಲ್ಲಿ ಫುಡ್ ಪಾರ್ಕ್ಗಳನ್ನು ಆರಂಭ ಮಾಡಿದ್ದಾರೆ. ನಮ್ಮ ತುಮಕೂರಲ್ಲಿ ಕೂಡ ಫುಡ್ ಪಾರ್ಕನ್ನು ಹಿಂದೆ ಅವರು ಬಂದು ಉದ್ಘಾಟನೆಯನ್ನು ಮಾಡಿದರು. ಅದು ಇದೆಲ್ಲವನ್ನು ಮುಂದುವರಿಸಿಕೊಂಡು ಹೋಗೋದಕ್ಕೆ ಕೃಷಿ ಇಲಾಖೆ, ನಮ್ಮಲ್ಲಿ ಕೃಷಿ ಇಲಾಖೆಯಲ್ಲಿ ನಾನು ಕೂತಾಗ ನಮಗೆ ಯಾವಾಗಲೂ ಅನ್ನಿಸ್ತಾ ಇತ್ತು, ಕೃಷಿ ಇಲಾಖೆ ಮತ್ತು ಫುಡ್ ಪ್ರೊಸೆಸಿಂಗ್ ಇಂಡಸ್ಟ್ರಿ ಇದು ಒಟ್ಟಾಗಬೇಕು, ಇದನ್ನು ಒಂದೇ ರೀತಿಯಲ್ಲಿ ಯೋಚನೆ ಮಾಡಬೇಕು. ಯಾಕೆಂದರೆ ಡಬಲ್ the farmer income, ಇಮ್ಮಡಿಯ ಆದಾಯ ಅಂತ ಮಾತಾಡುವಾಗ ಪ್ರೊಸೆಸಿಂಗ್ ಮಾಡಲೇಬೇಕಾದಂಥ ಅನಿವಾರ್ಯತೆ ಇದೆ. ಅದಕ್ಕಾಗಿ ಒಟ್ಟಾಗಿ ಮಾಡಬೇಕನ್ನುವಂಥದ್ದನ್ನು ಯೋಚನೆ ಮಾಡ್ತಿದ್ದೀವಿ. ಆದರೆ ಈಗ ಕೃಷಿ ಮತ್ತು ಫುಡ್ ಪ್ರೊಸೆಸಿಂಗ್ ಎರಡೂ ನಮಗೆ ಬಂದಿರುವ ಕಾರಣಕ್ಕಾಗಿ ನಿನ್ನೆ ನನ್ನ ಅಧಿಕಾರಿಗಳು ಹೇಳ್ತಾ ಇದ್ರು, ಯಾರಿವತ್ತು ವಿಕಸಿತ ಭಾರತ ಯಾತ್ರೆಯನ್ನು ನೋಡ್ಕೊತಾರೆ ನಮ್ಮ ಹುಜಾ ಅವರು, ನಮ್ಮ ಡಿಪಾರ್ಟ್ಮೆಂಟ್ನ ಸೆಕ್ರೆಟ್ರಿ ಮೇಡಮ್, ನೀವೇ ಬಂದಿದ್ದು ಒಳ್ಳೇದಾಯಿತು, ನಮ್ಮ ಮನಸ್ಸಲ್ಲಿ ಏನಿತ್ತು, ಏನು ನಾವು ಚರ್ಚೆ ಮಾಡ್ತಿದ್ವಿ ಅದು ಇವತ್ತು ಸಾಕಾರ ಆಗೋಕ್ಕೆ ಒಂದು ಅವಕಾಶ ಇದೆ. ಕಡಿಮೆ ಅವಧಿ ಇದೆ ನಮಗೆ. ಇನ್ನು ಡಿಸೆಂಬರಲ್ಲಿ ನಾವಿದ್ದೀವಿ, ಪಾರ್ಲಿಮೆಂಟ್ ಮುಗಿಯುವಾಗ ಇಪ್ಪತ್ತೆರಡನೇ ತಾರೀಕು ಮುಗಿಯುತ್ತೆ, ಜನವರಿ ಫೆಬ್ರವರಿ ಮಾತ್ರ ಸಿಗುತ್ತೆ, ಮಾರ್ಚಿನಿಂದ ಮತ್ತೆ ನಾವು ಚುನಾವಣೆಗೆ ಹೋಗುವಂಥವ್ರು. ಆದರೆ ಈ ಕಡಿಮೆ ಅವಧಿಯಲ್ಲಿ ಕೂಡ ಎಲ್ಲೆಲ್ಲಿ ಇದನ್ನು ಚೆನ್ನಾಗಿ ಮಾಡ್ಬೋದು ಮತ್ತು ಏನು ಯೋಜನೆ ಮಾಡ್ಬೋದು ಅನ್ನೋದನ್ನು ಯೋಚನೆ ಮಾಡೋಕ್ಕೆ ಒಂದು ಅವಕಾಶ ಸಿಕ್ಕಿದೆ ಅನ್ನುವಂಥದ್ದನ್ನು ಮಾತಾಡ್ತಾ ಇದ್ರು. ಅದಕ್ಕಾಗಿ ಖಂಡಿತವಾಗಿ ನಾನು ಇದರ ಬಗ್ಗೆ ವಿಶೇಷ ಒತ್ತನ್ನು ಕೊಡ್ತೀನಿ. ಎಲ್ಲೆಲ್ಲಿ ನಾವು ಪ್ರೊಸೆಸ್ಡ್ ಫುಡ್ಡನ್ನು ಬೇರೆ ದೇಶಗಳಿಗೆ ಕಳಿಸ್ಬೋದು. ನಾನು ಹಿಂದೆನೂ ಉದಾಹರಣೆ ಕೊಟ್ಟಿದ್ದೆ, ಗುಜರಾತಿಗೆ ಹೋದಾಗ ಒಬ್ಬ ಹುಡುಗ ಕೊರೋನಾದಲ್ಲಿ ಅಮೆರಿಕದಿಂದ ಭಾರತಕ್ಕೆ ಬಂದು ಕೇವಲ ಒಂದು ವರ್ಷದಲ್ಲಿ ಸುಮಾರು ನಲವತ್ತು ಕೋಟಿ ರೂಪಾಯಿಗಳನ್ನು ಅವನು ಆದಾಯ ಗಳಿಸಿದ್ದಾನೆ ಅಂಥೇಳಿ, ಕೇವಲ ಮ್ಯಾಂಗೋ ಪ್ರೋಸೆಸ್ ಮಾಡಿ, ಅಂದರೆ ಮಾವಿನ ಹಣ್ಣನ್ನು ಪ್ರೋಸೆಸ್ ಮಾಡಿ ಪಲ್ಪ್ ತೆಗೆದು ಕೇವಲ ಯುರೋಪಿಯನ್ ಕಂಟ್ರೀಸ್ಗೆ ಕಳಿಸುವಂಥ ಒಂದು ಪ್ರಾಜೆಕ್ಟ್ ಅವ್ನು ಮಾಡಿದ. ಈ ರೀತಿಯ ಹಲವಾರು ಯೋಜನೆಗಳನ್ನು ಮಾಡೋಕ್ಕೆ ನಮ್ಮ ದೇಶದಲ್ಲಿ ಅವಕಾಶ ಇದೆ. ಇದರ ಬಗ್ಗೆ ಖಂಡಿತವಾಗಿ ಪ್ರಧಾನಿಯವರ ಅಪೇಕ್ಷೆ ಏನಿದೆ ಅದನ್ನು ಈಡೇರಿಸೋದಕ್ಕೆ ನಾನು ಹೆಚ್ಚಿನ ಒತ್ತನ್ನು ಕೊಡ್ತೀನಿ, ಹೆಚ್ಚಿನ ಸಮಯ ಕೊಡ್ತೀನಿ, ಕೆಲಸ ಮಾಡುವಂಥ ಪ್ರಯತ್ನ ಮಾಡ್ತೀನಿ.